ಸರ್ವೇಭ್ಯಃ ಮಮ ನಮಸ್ಕಾರः. ಸುಪ್ರಭಾತम्. ಅದ್ಯ Raghuvamsha महाकाव्ये ಪಂಚಮೇ ಸರ್ಗೆ ಪ್ರಥಮಂ ಶ್ಲೋಕಂ ಪಶ್ಯಾಮಃ. ತಮಧ್ವರೆ ವಿಶ್ವಜಿತಿ ಕ್ಷಿತೀಶಂ ನಿಶ್ಶೇಷವಿಶ್ರಾಣಿತಕೋಶಜಾತಂ ಉಪಾತ್ತವಿದ್ಯೋ ಗುರುದಕ್ಷಿಣಾರ್ಥಿ ಕೌತ್ಸಃ ಪ್ರಪೇದೆ ವರತಂತು ಶಿಷ್ಯಃ. ಇದಾನೀಂ ಪ್ರತಿಪದಾರ್ಥಂ ಪಶ್ಯಾಮಃ. ತಂ ರಘುಂ ಅಧ್ವರೆ ವಿಶ್ವಜಿತಿ, ವಿಶ್ವಜಿತ್ ನಾಮ್ನಿ ಅಧ್ವರೆ ಯಜ್ಞೆ ಕ್ಷಿತೀಶಂ ನೃಪಂ ನಿಶ್ಶೇಷವಿಶ್ರಾಣಿತಕೋಶಜಾತಂ, ನಿಶ್ಶೇಷಂ ವಿಶ್ರಾಣಿತಂ ದತ್ತಂ ಕೋಶಾಣಾಂ ಅರ್ಥರಾಶೀನಾಂ ಜಾತಂ ಸಮೂಹೋ ಯೇನ ತಥೋಕ್ತಂ ಉಪಾತ್ತವಿದ್ಯಃ ಪ್ರಾಪ್ತವಿದ್ಯೋ ಗುರುದಕ್ಷಿಣಾರ್ಥಿ ಗುರುದಕ್ಷಿಣಾರ್ಥೇ ಅರ್ಥಯಾಚಕಃ ಕೌತ್ಸಃ ಕೌತ್ಸನಾಮಕಃ ಪ್ರಪೇದೆ ಪ್ರಾಪ ವರತಂತು ಶಿಷ್ಯಃ ವರತಂತು ಮುನೇಃ ಶಿಷ್ಯಃ. ಇದಾನೀಂ ಅನ್ವಯಂ ಪಶ್ಯಾಮಃ. ವಿಶ್ವಜಿತ್ ಅಧ್ವರೆ ನಿಶ್ಶೇಷವಿಶ್ರಾಣಿತಕೋಶಜಾತಂ ಕ್ಷಿತೀಶಂ ಉಪಾತ್ತವಿದ್ಯಃ ವರತಂತು ಶಿಷ್ಯಃ ಕೌತ್ಸಃ ಗುರುದಕ್ಷಿಣಾರ್ಥಿ ಪ್ರಪೇದೆ. ಇದಾನೀಂ ತಾತ್ಪರ್ಯಂ ಪಶ್ಯಾಮಃ. ಪೂರ್ವಸ್ಮಿನ್ ಕಾಲೇ ಗುರುಕುಲಪದ್ಧತಿಃ ಆಸೀತ್. ಶಿಷ್ಯಾः ಉಪವೀತಧಾರಣಾನಂತರಂ ಗುರುಕುಲಂ ಪ್ರವಿಶ್ಯಂತಿ ಸ್ಮ. ಷೋಡಶವರ್ಷಕಾಲಂ ಗುರುಕುಲೆ ಸ್ಥಿತ್ವಾ ವಿದ್ಯಾಭ್ಯಾಸಂ ಕೃತ್ವಾ ಗುರುದಕ್ಷಿಣಾಂ ದತ್ವಾ ಗುರೋಃ ಅನುಮತಿಂ ಪ್ರಾಪ್ಯ ಉದ್ಯೋಗಾರ್ಥೆ ಬಹಿರಾಗಚ್ಚತಿ ಸ್ಮ. ತಥಾ ಅತ್ರ ಕೌತ್ಸಃ ಇತಿ ವರತಂತು ಇತಿ ಗುರೋಃ ಶಿಷ್ಯಃ ಉಪಾತ್ತವಿದ್ಯಃ ಇತ್ಯುಕ್ತೆ ವಿದ್ಯಾಭ್ಯಾಸಂ ಕೃತವಾನ್, ಶಾಸ್ತ್ರಾಧ್ಯಯನಂ ಕೃತವಾನ್ ಇತಿ ಗುರುದಕ್ಷಿಣಾಂ ದಾತವ್ಯಂ ಇತಿ ಮನಸಿ ಸ್ಥಾಪ್ಯ ತದರ್ಥೆ ಅರ್ಥಂ ಪ್ರಾಪ್ತುಮ್ ಉತ್ಸುಕಃ ಸನ್ ರಘೋಃ ಸಮೀಪೆ ಆಗತವಾನ್. ತತ್ಸಮಯೇ ರಘುಮಹಾರಾಜಃ ವಿಶ್ವಜಿತ್ಯತಿ ಯಾಗಂ ಕೃತ್ವಾ ಸರ್ವಧನಂ ದಕ್ಷಿಣಾರೂಪೇಣ ದತ್ತವಾನ್ ಆಸೀತ್. ಅತಃ ಏವ ಸರ್ವಾಃ ಕೋಶಾಃ ರಿಕ್ತಾಃ. ಸರ್ವೇಭ್ಯಃ ಪುನಃ ಮಮ ನಮಸ್ಕಾರಾಃ. ಶುಭದಿನಂ. ಸರ್ವೇಭ್ಯಃ ಮಮ ನಮಸ್ಕಾರಾಃ. ಸುಪ್ರಭಾತಂ. Raghuvamsha ಮಹಾಕಾವ್ಯದ 5ನೆಯ ಸರ್ಗದ ಮೊದಲನೆಯ ಶ್ಲೋಕದ ತಾತ್ಪರ್ಯವನ್ನು ಈಗ ನೋಡೋಣ. ಹಿಂದಿನ ಶ್ಲೋಕದಲ್ಲಿ, ಹಿಂದಿನ ಸರ್ಗದ ಕಡೆಯ ಶ್ಲೋಕದಲ್ಲಿ ಹೇಳಿದಂತೆ ವಿಶ್ವಜಿತ್ ಎಂಬ ಯಜ್ಞವನ್ನು ಮಾಡಿ ರಘುವು ಸರ್ವ ಸಂಪತ್ತನ್ನು ದಾನ ಮಾಡಿ ಆಗಿದೆ.
ಈಗ ತಮ್ ಅಧ್ವರೆ, ತಮ್ ಅಂದರೆ ಅವನನ್ನು, ಅಧ್ವರೆ ಅಂತಂದರೆ ಯಜ್ಞದಲ್ಲಿ, ವಿಶ್ವಜಿತಿ ಅಂದರೆ ವಿಶ್ವಜಿತ್ ಇತಿ ನಾಮ್ನಿ ಅಂತಂದರೆ ವಿಶ್ವಜಿತ್ ಎಂಬ ಹೆಸರಿನ ಒಂದು ಯಜ್ಞವನ್ನು ಮಾಡಿ, ನಿಶೇಷ ವಿಶ್ರಾಣಿತ ಕೋಶಜಾತ ಅಂತಂದರೆ ಅವನ ಕೋಶಗಳೆಲ್ಲ ಬರಿದಾಗಿದೆ. ಯಾಕೆ ಬರಿದಾಗಿದೆ? ದಾನವನ್ನು ಮಾಡಿದ್ರಿಂದ. ಯಾವ ವಿಶ್ವಜಿತ್ ಎಂಬ ಯಜ್ಞದಲ್ಲಿ ಸರ್ವಸಂಪತ್ತನ್ನು ದಾನ ಮಾಡಿದ್ದಕ್ಕಾಗಿ ಅವನ ಕೋಶಗಳೆಲ್ಲವೂ ಬರಿದಾಗಿದೆ. ತಂ ಕ್ಷಿತೀಶಂ ಅಂತಹ ರಾಜನನ್ನು ಅಂದರೆ ರಘುವನ್ನು, ಉಪಾತ್ತ ವಿದ್ಯೆ ಅಂತಂದರೆ ವಿದ್ಯೆಯನ್ನು ಕಲಿತಂತಹವನು, ಶಾಸ್ತ್ರಾಧ್ಯಯನವನ್ನು ಮಾಡಿದಂತಹವನು, ಗುರುದಕ್ಷಿಣಾರ್ಥಿ, ಗುರುವಿಗೆ ಗುರುದಕ್ಷಿಣೆಯನ್ನು ಕೊಡಬೇಕು ಎಂದು ನಿರ್ಧಾರ ಮಾಡಿ ಅದಕ್ಕೆ ಸಂಪತ್ತನ್ನು ಹುಡುಕಿಕೊಂಡು ಬರುತ್ತಿರುವಂತಹ ಕೌತ್ಸ ಎಂಬ ಹೆಸರಿನ ಒಬ್ಬ ಶಿಷ್ಯ. ಯಾರ ಶಿಷ್ಯ ಅಂತಂದರೆ ವರತಂತು ಶಿಷ್ಯ. ವರತಂತು ಎಂಬ ಮುನಿ, ಅವರ ಬಳಿ ಕೌತ್ಸ ಎಂಬುವನು ಶಾಸ್ತ್ರಾಧ್ಯಯನವನ್ನು ಮಾಡಿ ವಿದ್ಯಾಭ್ಯಾಸವು ಸಮಾಪ್ತಿಯಾಗಿರುವುದರಿಂದ ಗುರುದಕ್ಷಿಣೆಯನ್ನು ಕೊಡಬೇಕು, ಅದಕ್ಕೆ ಅರ್ಥಸಂಗ್ರಹವನ್ನು ಮಾಡಬೇಕು ಅಂದುಕೊಂಡಿರುವಂತಹ ಕೌತ್ಸ ಎಂಬುವನು ರಘುವಿನ ಬಳಿ ಬಂದಿದ್ದಾನೆ. ಸರ್ವೇಭ್ಯಃ ಪುನಃ ಮಮ ನಮಸ್ಕಾರಃ. ಶುಭ ದಿನಂ.